ನಮಸ್ಕಾರ. ನಮ್ಗೆ ಹೆಚ್ಚಿನ ಬೆಲೆ ಬರಬೇಕು ಅಂತಂದ್ರ ನಾವು ಬೇಡೋದನ್ನ ನಿಲ್ಲಿಸ್ಬೇಕು. ಒಂದು ಏಜ್ ಆದ ನಂತರ, ಒಂದು ವಯಸ್ಸಿಗೆ ಬಂದ ನಂತರ ನಾವು ಇತರರಿಂದ ಪಡಿತೀವಲ್ಲ, ಬೇಡಿ ಪಡಿತೀವಲ್ಲ, ಅದನ್ನ ನಾವು ನಿಲ್ಲಿಸ್ಬಿಡ್ಬೇಕು. ಎಷ್ಟೆಷ್ಟು ಕಡಿಮೆ ನಮ್ಮ ಬೇಡಿಕೆ ಇರ್ತದ ಅಷ್ಟಷ್ಟು ನಮ್ಮ ಬೆಲೆ ಹೆಚ್ಚಿಗೆ ಆಗ್ತದೆ. ಇಲ್ಲಿ ಬೇಡೋರಿಗೆ ಬೆಲೆ ಇಲ್ಲ, ಭಿಕ್ಷುಕರಿಗೆ ಅಂತೂ ಯಾರೂ ಬೆಲೆ ಕೊಡುವುದಿಲ್ಲ. ದಾನಿಗಳಿಗೆ ಬೆಲೆ ಅದ, ಕೊಡುವವರಿಗೆ ಬೆಲೆ ಅದ. ನಾವು ಬೇಡುವವರ ಗುಂಪಿನಲ್ಲಿ ಇರಬಾರ್ದು, ಕೊಡುವವರ ಗುಂಪಿನಲ್ಲಿ ಇರಬೇಕು. ಒಂದ್ ವೇಳೆ ನಮ್ಮ ಕಡೆ ಕೊಡಕ್ನೂ ಆಗಲ್ಲ ಅದ, ಆದ್ರೆ ಬೇಡುವವರ ಗುಂಪಿನಲ್ಲಿ ಇರಬಾರ್ದು, ಮಧ್ಯದಲ್ಲಿ ಇರಬೇಕು. ಬೇಡುವವರ ಕೊಡುವವರ ಗುಂಪಿನ ಮಧ್ಯದಲ್ಲಿ ಒಂದು ಜನ ಅದ. ಅವ್ರು ಎಷ್ಟು ಸ್ವಾಭಿಮಾನಿಗಳಂದ್ರ ಯಾರ ಎದುರನು ಕೈ ಚಾಚೋದಿಲ್ಲ. ಅತ್ಯಂತ ಕನಿಷ್ಠ ಮಟ್ಟದ ಸಹಾಯದಿಂದ ಅವರು ಬದುಕ್ತಿರ್ತಾರೆ. ಬೇರೆಯವರ ಸಹಾಯ ಪಡ್ಕೋ ಅತಿ ಅವಶ್ಯಕ ಸಂದರ್ಭದಲ್ಲಿ ಮಾತ್ರ ಪಡ್ಕೊಂತಾರ. ಇಷ್ಟಿಷ್ಟಕ್ಕೆ ಅವ್ರು ಎಂದೂ ಸಹಾಯ ಪಡ್ಕೋದೇ ಇಲ್ಲ. ಅಂತ ಜನಗಳದಾರ. ಮತ್ತು ಅವ್ರ ಕಡೆಯಿಂದ ಸಹಾಯ ಮಾಡಕ ಆಗ್ತನೂ ಇರೋದಿಲ್ಲ. ಬೇರೆಯವರಿಗೆ ಸಹಾಯ ಮಾಡಕ್ನೂ ಆಗ್ತಿರಲ್ಲ, ಬೇರೆಯವರಿಂದ ಸಹಾಯನೂ ಅವ್ರು ಪಡ್ಕೋಕ್ ಇಷ್ಟಪಡೋದಿಲ್ಲ. ಅತಿ ಅವಶ್ಯ ಅನ್ನುವಂಥ ಸಂದರ್ಭದಲ್ಲಿ ತೀರಾ ಆತ್ಮೀಯರಿಂದ ಕೆಲವೊಂದು ಬಾರಿ ಮಾತ್ರ ಸಹಾಯವನ್ನ ಪಡೆದುಕೊಳ್ತಾರೆ. ಅಂತ ಸ್ವಾಭಿಮಾನಿಗಳಿಗೂ ಕೂಡ ಬಹಳಷ್ಟು ಬೆಲೆ ಅದ. ಇನ್ನು ಕೊಡುವವರಿಗೂ ಕೂಡ ಸಾಕಷ್ಟು ಬೆಲೆ ಅದ. ಬೇಡುವವರಿಗೆ ಎಂದೂ ಬೆಲೆನೇ ಇಲ್ಲ. ಈ ಮಾತು ಇಲ್ಲಿ ಯಾಕ ನನಗ್ ಬಂತು ಅಂದ್ರ, ನಮ್ಮ ಮಿತ್ರರೊಬ್ಬರು ಅದಾರ, ಅವರು ಕಲ್ಲಪ್ಪನ ಜೊತೆ ಆತ್ಮೀಯರು. ಅವ್ರು ಏನ್ ಮಾಡ್ತಿದ್ರಂದ್ರ, ಮೊದ್ಮೊದ್ಲು ಕಲ್ಲಪ್ಪಣ್ಣ ಅವರ ಪರಿಚಯದ ಬಹಳ ಅನ್ಯೋನ್ಯತೆ ಇತ್ತು, ಇಬ್ಬರಲ್ಲಿಯೂ ಕೂಡ ತುಂಬಾ ಗೌರವ ಇತ್ತು. ಯಾವಾಗ ಅವರು ಕಲ್ಲಪ್ಪಣ್ಣನಿಂದ ಇಷ್ಟಿಷ್ಟಕ್ಕೆ ಇಷ್ಟಿಷ್ಟಕ್ಕೆ ಸಹಾಯ ಬೇಡಕತ್ರು, ಸಹಾಯ ಪಡ್ಕೋಕತ್ರು ಅಂದಾಗ ಒಂಥರ ಬ್ಯಾಸರ ಆಗಿ ಕೊಟ್ರು ಅವರು. ಅವ್ರ ಬೆಲೆ ಕಡಿಮೆ ಆಕತ್ತಲ್ಲಿ. ಕಲ್ಲಪ್ಪನ ಅದನ್ನ ನನಗೆ ತಿಳಿಸ್ಯಾರ, ನೋಡ್ತಮ್ಮ, ನಾವು ಇತರರಿಂದ ಸಹಾಯ ಪಡ್ಕೊಳ್ಳುವಂತ ಸಂದರ್ಭದಲ್ಲಿ ಇತಿಮಿತಿದೊಳಗೆ ಇರ್ಬೇಕು ಅನ್ನೋ ಮಾತು ಹೇಳಿತತ್ತ. ಎಷ್ಟು ನಾವು ಇತಿಮಿತಿದೊಳಗಿರ್ತೀವಿ ಅಷ್ಟು ನಮಗ್ ಗೌರವ ಇರ್ತದ. ಎಷ್ಟು ನಾವು ಬೇರೆಯವರಿಂದ ಬಹಳಷ್ಟು ಸಹಾಯ ಪಡ್ಕೊಂತ ಹೋಗ್ತೀವಿ ಅಂತಂದ್ರ ಅದೊಂಥರ ಕಿರಿಕಿರಿ ಆಗ್ ಬಿಡ್ತದ. ಅದು ಸರಿ ಅನ್ಸೋದಿಲ್ಲ, ನಮ್ಮ ಬೆಲೆ ನಾವು ಕಡಿಮೆ ಮಾಡ್ಕೊಂಡಂಗ ಆಗ್ತದ.
ಮತ್ತ ಈ ಜಗತ್ತಿನಲ್ಲಿ ಕೂಡ ಹಂಗೆ ಅದ. ಹಣ್ಣು ಮರ ಕೊಡ್ತಿತ್ತಂದ್ರ ಆ ಮರಕ್ಕೊಂದು ಬೆಲೆ ಅದ. ಮರ ಹಣ್ಣು ಕೊಡ್ತಿತ್ತಂದ್ರ ಆ ಮರಕ್ಕೊಂದು ಬೆಲೆ ಅದ. ಆಕಳ ಹಾಲು ಕೊಡ್ತಿತ್ತಂದ್ರ ಆಕಳಿಗೊಂದು ಬೆಲೆ ಅದ. ಎಮ್ಮೆ ಹಾಲು ಕೊಡ್ತಿತ್ತ, ಆ ಎಮ್ಮೆಗೊಂದು ಬೆಲೆ ಅದ. ಯಾವಾಗ ಅದ ಹಾಲು ಕೊಡೋದ್ ನಿಲ್ಲಿಸ್ತದ, ಇದು ಹಣ್ಣು ಕೊಡೋದ್ ನಿಲ್ಲಿಸ್ತದ, ಅವಾಗ ಆ ಮರದ ಮತ್ತು ಆ ಆಕಳ ಎಮ್ಮೆಯ ಬೆಲೆಗಳು ಕಡಿಮೆ ಆಗ್ಬಿಡ್ತಾವ. ನಮ್ಮ ಉತ್ಪಾದಕತೆ ಜಾಸ್ತಿ ಇದ್ದಷ್ಟು, ನಾವು ಎಷ್ಟೆಷ್ಟು ಉತ್ಪಾದನೆ ಮಾಡ್ತಿರ್ತೀವಿ, ಎಷ್ಟೆಷ್ಟು ಉಪಯೋಗ ಆಗ್ತೀವಿ, ಅದ್ರ ಮೇಲೆ ನಮ್ಮ ಬೆಲೆ ಆಗ್ತದೆ. ಬೇರೆಯವ್ರಿಗೆ ಉಪಯೋಗ ಆಗ್ಲಿಕ್ಕಿಲ್ಲ, ಬೇರೆಯವ್ರಲಿಂದ ಉಪಯೋಗ ಪಡೆದೇ ನಾವು ಬದುಕಕತ್ತೀವಿ ಅಂದ್ರೆ ಅದಕ್ಕೂ ಬೆಲೆ ಅದ, ಅದಕ್ಕೂ ಸಾಕಷ್ಟು ಬೆಲೆ ಅದ. ಇತರರಿಂದ ನಾವು ಏನೂ ನಿರೀಕ್ಷೆ ಮಾಡೋದ್ರ ತೀರಾ ಕೆಲವೇ ಕೆಲವು ಸಂದರ್ಭದಲ್ಲಿ ಕೆಲವೊಬ್ಬರಿಂದ ಆತ್ಮೀಯರಿಂದ ಕೆಲವೊಂದು ಸಹಾಯವನ್ನು ಪಡ್ಕೊಂಡಿರ್ತೀವಿ ಹೊರತು ಮತ್ತೊಂದು ಏನೂ ಇಲ್ಲ. ಅಂಥವ್ರಿಗೂ ಕೂಡ ಸಾಕಷ್ಟು ಬೆಲೆ ಅದು. ಯಾರು ಇಷ್ಟಿಷ್ಟಕ್ಕೆ ಇಷ್ಟಿಷ್ಟಕ್ಕೆ ಬೇರೆಯವ್ರ ಸಹಾಯ ಕೇಳ್ಕೊಂತ ಹೋಗ್ತಾರ, ಬೇರೆಯವ್ರಲಿಂದ ಪಡ್ಕೊಂತ ಹೋಗ್ತಾರ, ಅಂಥವ್ರಿಗೆ ಬೆಲೆ ಇಲ್ಲ. ಮತ್ತ ನಾವು ಸಮಾಜದಲ್ಲಿ ನೋಡುವಂತ ಸಂದರ್ಭದಲ್ಲಿ ಬೇರೆಯವ್ರಿಗೆ ಎಂದೂ ಬೆಲೆನೇ ಇಲ್ಲ. ಭಿಕ್ಷುಕರಿಗೆ ಯಾರು ಗೌರವ ಕೊಡೋದಿಲ್ಲ, ಗೌರವ ದಾನಿಗಳಿಗೆ. ಇದನ್ನ ನಾವು ಕೇವಲ ನಮ್ಮ ಸಾಮಾಜಿಕ ಜೀವನದಲ್ಲಿ ಅಷ್ಟೇ ಅಲ್ಲ, ಭಗವಂತನಲ್ಲಿಯೂ ಕೂಡ ನಾವು ಪಾಲಿಸು. ಭಗವಂತನ ಇಟಿಟಕ್ಕೆ ಇಟಿಟ ಕಿರಿಕಿರಿ ಕೊಟ್ಕೊಂತ ಕುಂದ್ರನೂ ಉಪಯೋಗ ಇಲ್ಲ. ಬೇಸರ ಆಗ್ಬಾರದು ಭಗವಂತನಿಗೂ ಕೂಡ. ನಾವು ಕೆಲವೊಬ್ರು ಇರ್ತೀವಿ, ಗುಡಿಗೆ ಹೋದ್ರೆ ಒಂದು ಬೇಡಿಕೆ ಒಂದಲ್ಲ, ಅದ್ರ ಜೊತೆ ಎಷ್ಟು ಬೇಡಿಕೆಗಳು ಸೇರಿಸ್ತೀವಿ ಗೊತ್ತಿಲ್ಲ. ದೇವರು ಕಂಡ್ರೆ ಸಾಕು ಒಂದಿಷ್ಟು ಬೇಡಿಕೆಗಳು. ನಮ್ ಕಣ್ಣಿಗೆ ದೇವರೇ ಬೀಳಾರ್ದೆ ಓಡೋಗುವಂತ ಪರಿಸ್ಥಿತಿ ಮಾಡಿಟ್ಟಿರ್ತೀವಿ. ಆ ರೀತಿಯಾದ ಬೇಡಿಕೆಗಳನ್ನ ಭಗವಂತನ ಎದುರು ನಾವು ಇಡ್ತಾ ಹೋದೆವು ಅಂತಂದ್ರ ಅಲ್ಲಿ ಭಗವಂತನಲ್ಲಿಯೂ ಕೂಡ ನಾವು ಬೆಲೆ ಭಾಳ ಇರೋಕಿಲ್ಲ. ನಮ್ಮ ಸ್ವಾಭಿಮಾನ ಉಳಿಸ್ಕೊಂಡು ನಾವು ಬೇಡಬೇಕು. ಭಗವಂತನ ಆದ್ರೂ ಕೂಡ ನಮ್ಮ ಸ್ವಾಭಿಮಾನ ಉಳಿಸ್ಕೊಂಡೇ ಕೇಳಬೇಕು. ಭಗವಂತನ ಎದುರು ಕೂಡ ನಮ್ದು ಒಂದು ಬಿಗಿ ಇರ್ಬೇಕು, ಆತನೇ ನಮ್ದು ಕೊಡಂಗಿರ್ಬೇಕು. ನಮ್ಮ ವರ್ತನೆ ಆ ರೀತಿಯಾಗಿರ್ಬೇಕು, ಉತ್ತಮವಾದ ವರ್ತನೆ. ನನ್ನ ಸಮಸ್ಯೆಗಳನ್ನ ನಾನೇ ಬಗೆಹರ್ಸಕ್ ಪ್ರಯತ್ನ ಪಡ್ಕೋದು. ಕೊನೆಯ ಸಂದರ್ಭ ಇನ್ನೇನು ಇಲ್ಲಪ್ಪ ಅಂದಾಗ ಅವಾಗ ಭಗವಂತನಿಗೆ ಕೇಳಬೇಕು, ನೋಡಪ್ಪ ಯಾಕಂದ್ರೆ ಆ ಸಮಸ್ಯೆ ತಂದಿಟ್ಟಕ್ನ ಇರ್ತಾನೆ, ಅದರಿಂದ ಏನೋ ಕಲಿಸ್ಬೇಕಂತಿರ್ತಾನೆ, ಏನೋ ಮಾಡ್ಬೇಕಂತಿರ್ತಾನೆ, ಕಲಿಬೇಕಾಗ್ಯದ ಇಲ್ಲಿ. ಇಷ್ಟಿಷ್ಟಕ್ಕೆ ಭಗವಂತನ ಹತ್ರ ಹೋಗಿ ನಾವು ಬೇಡ್ಕೊಂತ ನಿಂತೇವಂದ್ರ ಭಗವಂತನ ದೃಷ್ಟಿಯಲ್ಲಿ ಕೂಡ ನಾವು ಭಿಕ್ಷುಕರೇ, ನಾವು ಭಿಕ್ಷುಕರಕ್ಕಿಂತಲೂ ಹೆಚ್ಚಾಗೋದಿಲ್ಲ, ಭಕ್ತರಾಗೋದಿಲ್ಲ. ನಮ್ಮಿಂದ ಭಕ್ತಿಯನ್ನು ಕೊಡೋದಿಲ್ಲ, ನಾವು ಬರೀ ನಮ್ಮ ಬೇಡಿಕೆಗಾಗಿ ಭಕ್ತಿಯನ್ನ ನಟನೆ ಮಾಡ್ತಿರ್ತೀವಿ. ನಮ್ಮ ಬೇಡಿಕೆಗೋಸ್ಕರ, ನಮ್ಮ ಬೇಡಿಕೆ ಈಡೇರಿಕೆಗೋಸ್ಕರ ನಾವು ಶ್ರದ್ಧೆಯನ್ನ ತೋರಿಸ್ತಿರ್ತೀವಿ. ಅಲ್ಲಿ ಆ ಬೇಡಿಕೆ ಈಡೇರ್ಲಿಲ್ಲ ಅಂದ್ರೂ ನಮ್ಮ ಶ್ರದ್ಧೆ ಹಂಗೆ ಉಳಿಬೇಕು. ಆವಾಗ ಅದು ಭಕ್ತಿ. ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಭಗವಂತನಿಗೆ ಬೈಯುವಂತ ಜನರು ಕೂಡ ನಾನು ಒಳಗೆ ಅದನ್ನು ಅಂಜಿಕೆ ಅದ ನಮಗ, ಬೈದ್ರ ಮತ್ತೆ ಎದ್ದು ಏನ್ ಕೆಟ್ಟದ್ದು ಮಾಡ್ತಾನ ನಮಂತೇಳಿ. ಆ ಭಯಕ್ಕೂ ಸುಮ್ಮನಿರ್ತೀವಿ, ಬೈಬೇಕು ಮನಸ್ಸಾಗಿರ್ತು. ಭಗವಂತನಿಗೆ ಎಲ್ಲನೂ ಗೊತ್ತಿರ್ತು. ನಮ್ಮ ಮನದ ಪ್ರತಿಯೊಂದು ಹೊಯ್ದಾಕನೂ ಕೂಡ ಆತ ಆಲಿಸಬಲ್ಲ, ಸರ್ವಶಕ್ತ ಆತ. ಆತನ ಎದುರು ಕೂಡ ನಮ್ಮ ನಟನೆ ನಡೆದಿರ್ತದ. ಅದಕ್ಕೆ ಭಕ್ತಿಯಲ್ಲಿ ಶುದ್ಧತೆ ತರಬೇಕು ಅಂತಂದ್ರೆ ನಮ್ಮ ಭಕ್ತಿಯಲ್ಲಿ ಬೇಡಿಕೆಯನ್ನ ಬೆರೆಸ್ಕೊಂಡು ಕಲುಷಿತ ಮಾಡಬಾರ್ದು. ಬೇಡಿಕೆ ಇಲ್ಲದ ಭಕ್ತಿ ಇರಲಿ. ಬೇಡಿಕೆ ಯಾವಾಗೋ ಒಂದ್ಸರಿ ಬೇಡ ತಪ್ಪಲ್ಲ. ಭಗವಂತ ಕಂಡ ತಕ್ಷಣನೇ ಎಲ್ಲ ಎಲ್ಲಿ ಕಾಣ್ತಾನ ಅಲ್ಲಿ ಕೇಳ್ಕೊಂತ ಹೊಂಟೆವು, ಕೆಟ್ಟ ಬಿಟ್ಟೆವು ಅಂತ. ಮತ್ತು ಇತರರಿಂದಲೂ ನಾವು ಏನಾದರೂ ಪಡ್ಕೊಳ್ಬೇಕು, ಬೇಡಬೇಕು ಅಂತಂದ್ರೆ ಬಹಳ ವಿವೇಚನೆಯಿಂದ ನಾವು ಬೇಡೋದನ್ನ ಕಲಿಬೇಕು. ಸುಮ್ಮನೆ ಎಲ್ಲರ ಕಡೆಯಿಂದ ಸಿಗ್ತದ ಬಾ ಅಂತೇಳಿ ಸಹಾಯ ತಗೊಂತ ಹೋಗೋದಲ್ಲ, ಬೇಕಾಗಿಲ್ಲ. ಎಷ್ಟು ಸಾಧ್ಯ ಅದ ಅಷ್ಟು ನಾನು ನಿಭಾಯಿಸ್ತೀನಿ. ನನ್ನ ಕಡೆಯಿಂದ ಆಗಲಿಲ್ಲ ಹತ್ರ ಅವ್ನು ಮುಂದೆ ನೋಡೋಣ, ನಿಮ್ಮ ಸಹಾಯ ಪಡ್ಕೊತೀನಿ ಅನ್ನೋ ಮಾತು ಹೇಳೋದು. ಸೊಕ್ಕಿನ ಮಾತನ್ನು ಆಡಬಾರ್ದು. ನಿಮ್ಮ ಸಹಾಯ ನನ್ಗೆ ಅವಶ್ಯದೆ, ನಾ ಪಡ್ಕೊತೀನಿ, ಈಗಪ್ಪ ಈಗ ನನ್ನ ಪ್ರಯತ್ನ ನಾನು ಮಾಡ್ತೀನಿ ಅನ್ನೋದನ್ನು ನಮ್ಮಲ್ಲಿ ಇರಬೇಕು. ಧನ್ಯವಾದಗಳು.